ಬೇಕ ಹೊತ್ತಾಗಿ ನೀಡಿದರ ಉಣಬೇಕ ಎಲೆ ಮಗಳ, ಹೆತ್ತವರ ಹೆಸರ ತರಬೇಕ.
ನಮಸ್ತೆ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮಿರ್ತೀರ ಅಂತ ಅನ್ಕೋತೀನಿ. ನನಗೆ ನಿನ್ನೆ ಲಾಗ್ ಮಾಡಿ ಹಾಕೋದಕ್ಕೆ ಆಗಲಿಲ್ಲ. ಸೊ ಲಾಗ್ ಇತ್ತು ಒಂದು, ಎಡಿಟ್ ಮಾಡೋಕ್ಕಾಗಲಿಲ್ಲ. ಭಾಳ ಒಂದು ವರ್ಕ್ ಇತ್ತು ಅಂತ ಹೇಳ್ತೀನಿ. ಅದೇನಂತೇಳಿ ನಿಮ್ಗೆ ನೆಕ್ಸ್ಟ್ ಲಾಗ್ದೊಳಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬ್ಲಾಗ್ ಶುರು ಮಾಡೋಣ ಬರ್ರಿ.
ಯಾಕವ ಮೇರ್ ಕಳ್ಸಲ್ಲನ ಇಡೋನಲ್ಲಿ ಚಾರ್ ತಪ್ಪ ಬಾ ಮತ್ತೆ ನಾಟಕನ. ಫ್ರೆಂಡ್ಸ, ಬೆಳಿಗ್ಗೆ ಮತ್ತೆ ಇದು ಬ್ಲಾಗನ್ನು ಇದ್ರೊಳಗನೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನಿನ್ನೆ ಜಾಸ್ತಿ ತೊಗೊಳೋದಕ್ಕೆ ಆಗಲಿಲ್ಲ, ಅಕ್ಕ ಏನೋ ಒಂದು ಇದ್ರ ಥರ ಅನಿಸ್ಬಿಡ್ತು ಹಾಗಾಗಿ. ಸೊ ಮುಂಜಾನೆ ಯಜಮಾನ್ರೀಗ ಹೊಲಕ್ಕೆ ಹೋದ್ರಿ. ಟೈಮ್ ಬಂದು ಈಗ ಸದ್ಯಕ್ಕೆ ಎಂಟು ಗಂಟೆ ನೋಡ್ರಿ. ಈಗ ಹೊಲಕ್ಕೆ ಹೋಗಿದ್ದಾರ. ಲಗೋಟನೆ ಎದ್ವಿ. ಕಸದ ಗಾಡಿ ಒಂದು ಬಂತು. ಕಸ ಎಲ್ಲ ಮನೆ ಸ್ಟಾಕ್ ಇತ್ತಂದ್ರೆ ಒಂಥರ ಬೇಜಾರು ರೀ. ಕಸದ ಗಾಡಿ ಬಂತಂದ್ರೆ ಕಸ ಒಕ್ಕಟ್ಟಿವಂದ್ರೆ ಆರಾಮಂತ ಅನ್ನಿಸ್ತೈತಿ. ಸೊ ಇವಾಗ ಅಪರೂಪದೊಳಗೆ ಅಪರೂಪ ಯಜಮಾನ್ರು ಚಾ ಮಾಡ್ಯಾರ ಇವತ್ತು ನಮಗೆ. ದೊಡ್ಡ ಅದೃಷ್ಟ ನಮ್ದು ಇವತ್ತು ಚಾ ಕುಡಿಯೋದು. ಆರುತ್ತ ಎದ್ದೇಳ ಎದ್ದೇಳಪ್ಪ ಅಂತ ಹೇಳತ್ತೀನಿ ರೀ ಪಿಲ್ಲುಗ. ನಾ ಯಾಕಂತನ ನಿನ್ನೆ ಖಾರಿ ಟೋಸ್ಟ್ ಬಂದಿದ್ದು, ಇಲ್ಲಿ ತೊಗೊಂಡೀವಿ, ಉದ್ರಿ ತೊಗೊಂಡೀವಿ ರೀ. ಅಮೌಂಟ್ ಇದ್ದಾಗ ಕೊಡ್ತೀವಿ, ಪಾಪ ಇಸ್ಕೊಂತಾರೆ ಅವರು. ಸೊ ಇವಾಗ ಬರ್ರಿ ಚಾ ಟೋಸ್ಟ್ ತಿನ್ನೋಣ. ಫ್ರೆಂಡ್ಸ, ಹಣೆ ಬಾರ ಒಬ್ಬೊಬ್ಬರ ಬಡ್ಕೊಂಡು ಸಂಸಾರ ಕೆಟ್ಟ ಮಾಡಿದ್ರೆ ಅಟ್ಟೆ ಐತ್ರಿ. ಆ ಕಡೆ ಕುದಿಯಕ್ಕೆ ಇಟ್ಟೀನಿ ರೀ, ಒಂದು ನೀರು ಕಡಿಮೆ ಬಿದ್ದಾವು. ನಾನು ಒಳ್ಳೆ ಐದು ನಿಮಿಷದಾಗ ಅಡುಗೆ ಮನೆ ಬರ್ಬೇಕು, ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ರೆ ಅಂತ ನಾ ಅನ್ಕೊಂಡೀನಿ ರೀ. ಒಬ್ರು ಕಸ್ಟಮರ್ ಸೀರೆ ಸಂಬಂಧ ವೀಡಿಯೋ ಕಾಲ್ ಮಾಡಿದರು, ಸೀರೆ ತೋರ್ಸಾತೀನಿ. ಟೈಮ್ ಪಾಸ್ ಮಾಡಕತ್ತಿಲ್ಲ, ಬಟ್ ಅದು ಒಂದು ದಂಧೆನೇ. ಹಾಗಾಗಿ ಇದು ತಲೆಯಾಗ ಹೋಗ್ಬಿಡ್ತು. ಅದು ಕಸ್ಟಮರ್ಗೆ ಹೆಂಗೆ ಹೇಳ್ತಾರೆ ಹಂಗೆ ತೋರಿಸ್ಬೇಕಾ. ಸೊ ಆ ಕಡೆ ಮಾಡೋದ್ರಾಗ ಈ ಕಡೆ ಈ ಥರ ಒತ್ತಿ ಬಿಟ್ಟೈತ್ರಿ. ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕೋದು ಒಂದೇ ಉಳ್ದಿತ್ತು. ಒಂದು ಚೂರು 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 ಕೆಳಗಡೆ ಒತ್ತಿ ಬಿಟ್ಟೈತಿ. ಆದ್ರೆ ತೆಳ್ಳ ಬ ತೆಳ್ಳನ್ ಬೊಗುಣಿ ಐತಿ, ಹಾಗಾಗಿ ಈ ಥರ ಕರ್ಗಾಗ್ಬಿಟ್ಟೈತಿ. ಹೆಂಗಾಗುತ್ತಲ್ರಿ, ಹೆಣ್ಮಕ್ಳು ಎಟ್ಟು ಬಡ್ದಾಡಿದ್ರು ಒಂದೊಂದು ಟೈಮ್ದಾಗ ಚಲೋ ಕೆಲ್ಸಕ್ಕೆ ಮಾಡೋಕೆ ಹೋದ್ರೂ ಕೆಟ್ಟದ್ದು ಅನ್ಸ್ಕೋಬೇಕಾಗತ್ತೆ. ಯಜಮಾನ್ರು ನೋಡಿದ್ರಂದ್ರೆ ಬೈದೇ ಬಿಡ್ತಾರೆ. ಈ ಸದ್ಯಕ್ಕೆ ನನಗಂತೂ ಎಲ್ಲ ಮಾಡಿ ಚಲೋದು ಮಾಡಿ ಸಂಸಾರಕ್ಕೆ ಬಡ್ದಾಡಿದ್ರು ಎಟ್ಟು ಅಂಜು ಎನ್ ಎಷ್ಟು ಅಂಜಿ ಅಳಿಕೆ ನಡಿಬೇಕು ನೋಡ್ರಿ ತಿಪ್ಪಲ ಸಂಸಾರ. ಒಂದು ನಾಲ್ಕು ದುಡ್ಡು ಆತಾವಂತ ನಾ ಮಾಡ್ತೀನಿ. ಅದು ಒಂದು ಹಿಂಗತ್ತೆ ಆಗ್ಬಿಟ್ಟೈತಿ. ಈಗ ಟೈಮ್ ವೇಸ್ಟ್ ಮಾಡೋಕೆ ಹೋಗಲ್ರಿ. ಈಗ ಇದ್ರಾಗ ಚಲೋ ಚಲೋ ತೊಗೊಂಡು ಈಗ ಒಗ್ಗರಣೆಗೆ ಪಲ್ಯ ಮಾಡಿಬಿಡ್ತೀನಿ, ಚಪಾತಿ ಮಾಡ್ತೀನಿ ರೀ. ಇಲ್ಲಿಗೆ ಸಾಲಿ ಹೊತ್ತಾಗುತ್ತೆ.
ಅತ್ತಿಯ ಮನಿಯಾಗ ಮುತ್ತಾಗಿರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ ಎಲೆ ಮಗಳ, ಹೆತ್ತವರ ಹೆಸರ ತರಬೇಕ, ಹೆತ್ತವರ ಹೆಸರ ತರಬೇಕ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ
ಕೈಲಾಸ, ಕಾಲು ಜಾರಿದರ ಕೈಲಾಸ ಎಲೆ ಮಗಳ, ಮನಸ್ಸು ಜಾರಿದರ ವನವಾಸ, ಮನಸ್ಸು ಜಾರಿದರ ವನವಾಸ, ವನವಾಸ. ನನಗೆ ಯಾಕೋ ಹಾಡ ಆಡ್ಬೇಕಂತ ಅನಿಸಿತ್ತು, ಹಾಗಾಗಿ ಆಡೀನಿ. ಯಾಕಡೆ ಬೇಕು ಆ ಕಡೆ ಆ ಕಡೆ ಹಾಡಿ ಡಿಸ್ಟರ್ಬ್ ಮಾಡಿದ್ನಿ ಅಂತಂದ್ರೆ ದಯವಿಟ್ಟು ಸಾರಿ ಎಲ್ಲರಿಗೂ. ಹಾಡ ಹೆಂಗಿತ್ತು, ಹಾಡಿದ್ದು ದಾಟಿ ಹೆಂಗೆ ಯಾಕಿರ್ಲಕ್ಕ, ಅದು ಹಾಡದ್ದು ನಮ್ಮ ಹಿರಿಯರು ಮಾಡಿದ ಅರ್ಥ ಎಷ್ಟು ಚಂದ ನೋಡ್ರಿ. ಅತ್ತಿ ಮನ್ಯಾಗ ಏನು ಆದ್ರೂ ಕೂಡ ಹೊಂದ್ಕೊಂಡು ಹೋಗಿ ಹೆತ್ತವ್ರ ಹೆಸರು ಹೊತ್ತಾಗಿ ಊಟಕ್ಕೆ ಕೊಟ್ರು ಹೆತ್ತವ್ರ ಹೆಸರು ತರಬೇಕ, ಇರೋದ್ರೊಳಗನೆ ಅರ್ಥ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗ್ಬೇಕಾ ಅಂತೇಳಿ ಈ ಥರದ್ದು ಹಾಡುಗಳು ನನಗೆ ಭಾಳ ಇಷ್ಟ. ಸಣ್ಣವರಿದ್ದಾಗ ನಾವು ಇಂಥವು ಇವು ಭಾಳ ಆಡ್ತಿದ್ವಿ. ಹಾಡೋದು ಎದ್ರಾಗಾರ ಏನರ ಇತ್ತು ಮಾಡ್ತು ಸಾಲ್ಯಾಗ ಅಂತಂದ್ರೆ ಹಾಡೋದು ಹೆಸರು ಕೊಡತ್ನೆ ನಾವು ಜಾಸ್ತಿ ಇದನ್ನ ಹಾಡ ಆಡ್ತಿದ್ವಿ. ತಾಳಿ ತಾಳಿ ಚಿನ್ನದ ತಾಳಿ ಅಂತೇಳಿ ನಮ್ಮ ತಂಗಿ ಆಡ್ತಾ ಇರ್ತಾರೆ. ರತ್ನ ಭಾಳ ಮಸ್ತ್ ಆಡ್ತಾ. ಹೆಣ್ಣಿನ ಬಾಳಿಗೆ ಅದುವೇ ಬೇಲಿ, ಎಷ್ಟು ಅರ್ಥಪೂರ್ಣ ಪದಗಳು ಇರ್ತಾವ ನೋಡ್ರಿ, ಎಷ್ಟು ಚಂದ ಅದ್ರದ್ದು ವರ್ಣನೆ, ಅದ್ರದ್ದು ಒಂದು ಜೀವನದ ಅರ್ಥ ಎಲ್ಲ ಹಾಡಿನೊಳಗನೆ ನಾವು ತಿಳ್ಕೊಂಡ್ ಬಿಡ್ಬೋದು. ಸೊ ಹಾಗಾಗಿ ಯಾಕೋ ಅದನ್ನ ಇವತ್ತು ಹಾಡ್ಬೇಕಂತ ಅನ್ಸಿತ್ತು. ಆ ಪದದ ನಿಜವಾದ ಅರ್ಥ ನನ್ನ ಜೀವನದೊಳಗ ಆಗೈತಿ. ಹತ್ತಿ ಮನೆಯ ಮುತ್ತಾಗಿರ್ಬೇಕು, ಹೊತ್ತಾಗಿ ನೀಡಿದ್ರು ಉಣಬೇಕು, ಹೊತ್ತಾಗಿ ನೀಡಿದ್ರು ಉಣಬೇಕು, ಹೆತ್ತವ್ರ ಹೆಸರು ತರಬೇಕು. ನನ್ನ ಲೈಫ್ನೊಳಗ ಹಾಡದ ಅರ್ಥ ಕಂಡ್ಕೊಂಡಿನಿ. ಹೌದಿಲ್ಲ? ಪಲ್ಯ ಆ ಕಡೆ ಆಯ್ತು, ಅರ್ಧಕ್ಕರ್ಧ ಚೆಲ್ಲಿದ್ದೀನಿ, ಇನ್ನೇನು ಮಾಡೋದು. ಸೊ ನೈಟ ಚಪಾತಿ ಮಾಡಿದ್ದೆ, ಎರಡು ಚಪಾತಿ ಉಳ್ದಾವು. ಮಾಡಿದ ದಿನ ಉಣ್ಲಿಕ್ಕೆ ಬಲ ಹೋಯ್ತು, ಮಾಡ್ಲಾರ್ದಾಗ ಭಾಳ ಹಶು ಆಗುತ್ತೆ ನಮ್ಮ ಅಣ್ಣನವ್ರಿಗೆ. ಉಣ್ಣದಕ್ಕರೆ ತಂಗದ್ ಯಾಕೆ ಉಣ್ಬೇಕನ್ನೋದು ನಂದು. ಅದಕ್ಕೆ ಎಷ್ಟು ಬೇಕು ಅಷ್ಟು ಲಗುಟ್ ಬಂದ್ರೆ ಬಿಸಿ ಬಿಸಿ ಮಾಡಿಕೊಟ್ರು ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು. ಅಟ್ಲೀಸ್ಟ್ ಒಂದು ಹತ್ತುವರೆಗಾದ್ರೂ ಮನೆಗೆ ಬಂದ್ರ ಪರವಾಗಿಲ್ಲ. ಈ ಅಪ್ಪಂದು ಕೇಳಬೇಡ. ಆ ಅಂಗಡಿ ಒಂಬತ್ತು ಗಂಟೆ ಒಳಗೆ ಒಂಬತ್ತು ಒಂಬತ್ತುವರೆ ಲಾಸ್ಟ್ ಹಬ್ಬದ ಸೀಸನ್ ಅಂದ್ರೂ ಆ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೋತ ಎಲ್ಲಿ ಬೇಕಲ್ಲಿ ತಿರ್ಗಾಡ್ಕೋತ ಕುಂಡಿರ್ತಾರೆ. ನನಗೂ ಬೇಸರ ಆಗ್ಬಿಡುತ್ತ. ನಾನು ಏನು ಖಾಲಿ ಟೈಮ್ ಪಾಸ್ ಮಾಡಲ್ಲ, ನಾನು ನನ್ನ ಕೆಲಸನೇ ಬ್ಯುಸಿ ಇರ್ತೀನಿ. ಬಟ್ ಆದ್ರೆ ಹೆಲ್ತ್ ಭಾಳ ಹಿಂದೆ ಮುಂದೆ ಆಗ್ಬಿಡ್ತಾವ್ರಿ ಹೆಚ್ಚು ಕಮ್ಮಿ. ಅವ್ರದ್ದು ಅವ್ರ ಸಂಬಂಧ ನಾ ಅವ್ರಿಗೂ ಚಂತನ ಕೆಲಸ ಮಾಡಿ ಬೇಸರ ಆಗಿರ್ತೈತಿ. ಮನೆಗೆ ಬಂದು ಒಂಚೂರು ಮಕ್ಳು ಕೂಡ ಕುಂದಿರ್ಬೇಕು, ಒಂದು ಸ್ವಲ್ಪ ಮಾತಾಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು. ಅವ್ರ ಶರೀರಕ್ಕೂ ಸ್ವಲ್ಪ ಹಿತ ಸಿಗುತ್ತಲ್ಲ ಲಗುಟ್ ಮನೆಗೆ ಬಂದ್ರೆ. ಅವ್ರದ್ದು ಹೆಲ್ತ್ನು ಅವ್ರು ನೋಡ್ಕೊಳಂಗಿಲ್ಲ, ನಮ್ಮದು ಒಮ್ಮೆ ವಿಚಾರ ಮಾಡಂಗಿಲ್ಲ. ಥೂ.
ಹೇಳಲಾರೆ ಕೇಳಲಾರೆ ಮನಸ್ಸಿನ ಮಾತ ನಾ ಹೇಳಲಾರೆ. ಇದು ಯಾವುದು ಹಾಡಲ್ಲ, ನಾನು ಹಾಡೋದು ಮುಖಾಂತರ ನನ್ನ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸ್ತೀನಿ. ಈಗ ಹಂಚು ಕಾಯ್ಲಿ, ಬಡ ಬಡ ಚಪಾತಿ ಮಾಡಿಬಿಡ್ತೀನಿ, ಮಾಡಿ ಸಿಗ್ತೀನಿ. ಚಪಾತಿ ಅದು ನೋಡ್ರಿ, ಪಲ್ಯನೂ ಮಸ್ತಾಗೈತಿ. ಒತ್ತೆದಾದ್ರೂ ಟೇಸ್ಟ್ ಅಂದ್ರೂ ಬಾ ಭಾರಿ ಆಗೈತಿ ನೋಡ್ರಿ. ಖಾಲಿ ಟೈಮ್ದಾಗ ಇಷ್ಟು ನೀಟ್ ಹಾಕಿದ್ದಿಲ್ಲ, ರುಚಿ ಬರ್ತಿದ್ದಿಲ್ಲ. ಇವತ್ತಂತೂ ಪಲ್ಯ ಮಸ್ತ್ ಆಗೈತಿ ಕರೆ. ನಾನು ಇಷ್ಟು ಗ್ರೇವಿ ಬಿಟ್ಟು ಮಾಡೀನಿ ಬಟಾಟೆ ಪಲ್ಯ, ಭಾರಿ ಮಸ್ತ್ ಆಗೈತಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಕ್ಯಾಬೇಜ ಮತ್ತು ಸಾರಿ ಫ್ಲವರ ಬಟಾಟೆ ಎರಡೂ ಕಟ್ ತೊಳೆದು ಕಟ್ ಮಾಡಿ ಕುದಿಯೋಕಿಟ್ಟು ಸ್ವಲ್ಪ ಟಮಾಟಿ ಉಳ್ಳಾಗಡ್ಡಿ ಹಾಕಿ ಮಾಡೀನಿ ರೀ. ಮಸಾಲೆ ಖಾರ ಅದನ್ನೆಲ್ಲ ಹಾಕಿ ಬುತ್ತಿ ರೆಡಿ ಆಯ್ತು. ನೈಟ್ದು ಒಂಚೂರು ಅನ್ನ ಉಳ್ದೈತಿ. ಈ ಚಪಾತಿ ಇದ್ರ ಮ್ಯಾಗ ಮುಚ್ಚಿಡ್ತೀನಿ, ಹಂಚು ತೆಗೆದಿಡ್ಬೇಕು. ಗ್ಯಾಸ್ ಕಟ್ಟಿನೂ ಕ್ಲೀನ್ ಮಾಡ್ಕೋಬೇಕು. ಇದು ಮೊನ್ನೆ ಮಾಡಿದ ಮಸಾಲೆ ರೀ, ಒಂಚೂರು ಉಳ್ಕೊಂಡೈತಿ, ಸಾಕು ಈಗ ಅದನ್ನು ಯೂಸ್ ಮಾಡೋದು. ಮೊಸರಾಗ ಇಟ್ಬಿಡ್ತೀನಿ. ಇಷ್ಟು ಮೊಸರು ಜಮಾ ಆಗ್ಯಾವ. ಈಗ ನೀಟಾಗಿ ಗ್ಯಾಸ್ ಕಟ್ಟಿ ಇದನ್ನೆಲ್ಲ ಒರೆಸ್ಕೋಬೇಕು. ಮುಂಜಾನೆ ನಾಷ್ಟ ಚಹಾ ಆಗಿ ಮಕ್ಕಳದು ಬುತ್ತಿ ರೆಡಿ ಆಯ್ತಂದ್ರೆ ಮತ್ತೊಂದು ಸಲ ಗ್ಯಾಸ್ ಕಟ್ಟಿ ಒರೆಸ್ಕೊಂತೀನಿ ರೀ. ಆಮೇಲೆ ಏನು ಭಾಳ ಇರಂಗಿಲ್ಲ, ಬೇಕಾದ್ರೆ ಒಂದು ಸ್ವಲ್ಪ ಅನ್ನ ಮಾಡಿ ಅನ್ನ ಮಾಡ್ಕೊಂಡಿರ್ತೀನಿ ಅಷ್ಟೇ. ಈಗ ಅನ್ನನೂ ಐತಿ, ಅದನ್ನ ಒಗ್ಗರಣೆ ಹಾಕೋ ವಿಚಾರ ನಡೆದೈತಿ, ಒರೆಸ್ಕೋಬೇಕು ನೋಡ್ರಿ. ಮಗಳು ಇವತ್ತು ದೀಪ ಹಚ್ಚಂತ ಏನೇ ಹಚ್ಚಿಲ್ಲ, ಆಮೇಲೆ ಜಳಕ ಮಾಡೋಣ ನಾನೇ ಶುರು ಮಾಡ್ತೀನಿ. ಯಜಮಾನ್ರು ಲಗುಟ್ ಹೊಲಕ್ಕೆ ಹೋದ್ರು, ಮೈ ತಕೊಂಡು ಹೋದ್ರು. ಆದ್ರೂ ದೀಪರ ಹಚ್ಚ್ರಿ ಅಂತಂದ್ರೆ ಮಾಡಲ್ಲ ಅವರು. ದೇವರಿಗೆ ಅವರಿಗೆ ಭಾಳ ಅಂದ್ರೆ ಭಾಳ ದೂರ ರೀ. ನೋಡಿದ್ರೆ ಪೂಜಾರಿ ಮಂದಿ. ಈಗ ಇಷ್ಟು ಗ್ಯಾಸ್ ಕಟ್ಟಿ ನಡ್ದೈತೆ ನೋಡ್ರಿ. नकरा करते आहे, चांगला करायचं काम आहे टॅलेंट, पण तिला जीवा खातेत ना.
नाही नाही, ती गाठ बसली होती हो काल जरा.
असं.
ती घरात होती, स्नेहा घरात होती.
हा हा.
हा. ठेवली का?
ಸಂಜೆ ಮಾಡಿ ಪಪ್ಪ ಹೇಳು ಕಟಿಂಗ್ ಮಾಡ್ಸೊಂಬ ಅಂತೇಳಿ.
हा.
ಮತ್ತೆ ಹಬ್ಬಿನ गर्दी असते.
पप्पा कुठं असते? पप्पा आले नसते.
फोन करून ये मन लवकर. ತಲಿ ನೋಡ್ರಿ ಜುಟ್ಲ ಹಾಕಲಿ ಹಿಡ್ದು.
ए.
ಸರಿ, ಮೈ ತಕೊಳಕಿನ್ನ ಮುಂಚೆಗೆ ಎಣ್ಣೆ ಹಚ್ಚಿದ್ನಂದ್ರೆ ಭಾಳ ಆರಾಮ್ ಅನ್ಸುತ್ತೆ ರೀ. ಮೈ ತಕೊಂಡ್ಮ್ಯಾಗ ಹಚ್ಬೇಕಂದ್ರೆ ನನಗೂ ಬ್ಯಾಸರ. ಕೂದಲು ಭಾಳ ಬರ್ ಈ ಲಘು ಲಘು ಬರ್ತಾವ್ರಿ ಪಲ್ಯ ಕೂದಲು.
तूच तेल होते आणि तूच वाढवते.
ಎಣ್ಣೆ ಹಚ್ಕೊಳಲ್ರಿ ಅವ, ಎಣ್ಣೆ ಹಚ್ಕೊಂಡ್ರೆ ಕೂದ್ಲು ಬೆಳಿತಾವಂತ,
ಹಾ.
ಹಂಗೆ ಮಾಡೋದಿರಲ್ಲ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ನಾನು ಸಿಗ್ತೀನಿ. ಫ್ರೆಂಡ್ಸ್, ಬಿಸಿಲು ನೋಡ್ರಿ ಚುರ್ಗರಿತೈತೆ ಒಂದು ಸೌನ. ಹಾಗಾಗಿ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಒಗ್ಯಾಣರೇ ಒಗದ್ರಾಯ್ತು ಅಂತೇಳಿ ಲಘು ಲಘು ಒಣಗಿ ಬಿಡ್ತಾವ್ರಿ. ಮಸ್ತ್ ಐತೆ ನೋಡ್ರಿ, ಖಡಕ್ ಐತಿ ಬಿಸಿಲು. ಯಾಕೆ ಉಳ್ದು ಇವು ಅರಿಬಿ? ಪ್ರತಿ ಸರಿ ಇಷ್ಟು ಅರಿಬಿನೇ ಸ್ಟಾಕ್ ಆಗಿಬಿಡ್ತಾವ್ರಿ. ಸ್ಟಾಕ್ ಆಗ್ಲಾರ್ದ ಎರಡು ಮೂರು ಇರತ್ತನ ಒಗ್ಯೋದು ಕಡಿಮೆನೇ ಆಕತ್ಬಿಟ್ಟೈತಿ ಇತ್ತೀಚೆಗೆ. ಯಾಕಂದ್ರೆ ಒಂದಿದ್ರು ಒಂದಿರಲ್ಲ. ಸಾಬೂನು ಪುಡಿ ಕಲಸಾಗಿತ್ತು ರೀ, ನಮ್ಮ ಯಜಮಾನ್ರಿಗೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಉಳ್ಕೊಂಬಿಡ್ತು ಒಗ್ಯಾಣದು. ಇವು ಸಾಬೂನು ಪುಡಿ ತಂದಾರ, ಶಾಂಪು ಕಲಸಾಗೈತಿ, ಇದಕ್ಕೆ ಹಚ್ಚಿ ನೆನೆ ಇಡಬೇಕು. ಎಷ್ಟು ಹೊಲಸ ನೀವು ನೋಡ್ತಿರ್ಬೋದು ಇಲ್ಲಿ ನೋಡ್ರಿ. ಹೆಣ್ಮಕ್ಳು ಗಟ್ಟಿ ರೀ. ನೀವು ಅಂತೀರಿ ವಾಷಿಂಗ್ ಮಿಷಿನ್ ತೊಗೋರಂತೇಳಿ, ನನಗೂ ಎಲ್ಲ ತೊಗೋಬೇಕು ಅನ್ನೋದು ಐತಿ. ಯಾರಿಗೆಲ್ಲ ಆರಾಮ್ ಜೀವನ ನಡ್ಸ್ಬೇಕು ಅನ್ನೋದು ಆಸೆ ಇರಲ್ಲ ಹೇಳ್ರಿ, ಎಲ್ಲರಿಗೂ ಇದ್ದಂಗೆ ನನಗೂ ಐತಿ. ಆದ್ರೆ ಅದಕ್ಕೂ ಮುಂದೆ ಮಾಡ್ತೀನಿ ರೀ ಏನಾದರೂ ವ್ಯವಸ್ಥೆ. ಈ ಸದ್ಯಕ್ಕಂತ್ರೂ ಹಿಂಗೆ ನಡ್ದೈತಿ, ಹಿಂಗೆ ನಡೀಲಿ, ಹೌದಿಲ್ರಿ. ಭಾಳ ಮನ್ಯಾಗ ನಾವು ಮಾಡೋ ಕೆಲಸ ಸಾಮಾನುಗಳು ಮಾಡಿದ್ವ ನಮಗೆ ಸ್ವಲ್ಪ ಕಡಿಮೆ ಆಗಿಬಿಡ್ತದೆ ರೀ ಜವಾಬ್ದಾರಿ. ಅದಕ್ಕೆ ಒಟ್ಟು ಜವಾಬ್ದಾರಿ ನನ್ನ ಮೈಮ್ಯಾಗ ಇರಬೇಕು. ಅದು ಕಡಿಮೆ ಇದ್ದರೂ ನಾನು ಮೈಮ್ಯಾಗ ಹೇಳ್ಕೊಂಡು ತೊಗೋತೀನಿ ಜವಾಬ್ದಾರಿ ಅಂತಕ್ರಿ ನಾನು ಹುಚ್ಚಿ. ಈ ಥರ ಮಾಡ್ಕೊಂಬಂದ್ರೆ ಹೆಣ್ಮಕ್ಳು ಹೆಂಗೆಲ್ಲ ಒಗಿಬೇಕು ನೋಡಿರಿ. ಸಣ್ಣ ಮಕ್ಕಳು ಸುತ್ತ ಹಿಂಗತ್ತೆ ಮಣ್ಣಿನೊಳಗೆ ಆಡಿ ಇಷ್ಟು ಹೊಲಸು ಮಾಡ್ಕೊಂಬರಲ್ಲ. ಈ ಅಪ್ಪನ ಅರ್ಬಿ ಒಗ್ಯಾರ ಗಟ್ಟಿ ರೀ. ನಾನು ಪ್ಯಾಂಟನ್ನ ಹಿಂಗೆ ಮಳ್ಯಾಗ ಸಿಕ್ಕೊಂಬಂದಾರ. ಒಂದು ಎರಡು ಮೂರು ಪ್ಯಾಂಟ್ ಅದಾವು, ಇನ್ನು ಎರಡು ಪ್ಯಾಂಟ್ ಅದಾವ್ರಿ, ಅವು ಸ್ವಲ್ಪ ಕಲರ್ ಬಿಡ್ತಾವೆ. ಮೂರು ಪ್ಯಾಂಟು, ಒಂದು ಎರಡು ಮೂರು ನಾಲ್ಕು ಐದು, ಐದು ಶರ್ಟ್ ಅದಾವ. ಈಗ ನೆನೆ ಇಡ್ತೀನಿ. ನೀವು ಅನ್ಬೋದು ಇಷ್ಟು ಗಲೀಜಾಗಿದ ಅರ್ಬಿ ಹೆಂಗೆ ಒಗಿತೀರ ಅಂತೇಳಿ. ನಾನು ಯೂಟ್ಯೂಬ್ ನೋಡ್ತಾ ನೋಡ್ತಾ ಒಂದು ಟೆಕ್ನಿಕ್ ಯೂಸ್ ಮಾಡಕತ್ತೀನಿ, ಭಾಳ ದಿನ ಆಯಿತು, ಅದು ವರ್ಕ್ ಆಗುತ್ತಾ ಹಂಡ್ರೆಡ್ ಪರ್ಸೆಂಟ. ಹೊಸ್ದಾಗಿ ನೋಡಕತ್ರ ನೀವು ತಿಳ್ಕೊರಿ. ಇದಕ್ಕೆ ಇಷ್ಟು ಹೊಲಸಾಗಿರೋ ಅರ್ಬಿಗೆ ನಾವೇನು ಜಾಸ್ತಿ ಎಫರ್ಟ್ ಹಾಕಿ ಹೈರಾಣ ಆಗೋದ ಬ್ಯಾಡ್ರಿ, ಭಾಳ ಹೈರಾಣ ಆಗೋದು ಬೇಡ. ಸ್ವಲ್ಪ ಹೈರಾಣಾಗಿ ಮಸ್ತಾಗಿ ಅರ್ಬಿ ಒಗ್ಯಾಮ. ಕೊಲ್ಗೇಟ್ರಿ ಇದಕ್ಕೆ ಸೋಡಾ ಪುಡಿ, ಸಾಬೂನ್ ಪುಡಿ. ನಾನು ಯೂಸ್ ಮಾಡೋದು ಸರ್ಫ್ ಎಕ್ಸೆಲ್, ಇದನ್ನ ಯೂಸ್ ಮಾಡ್ರಿ ಚಲೋ. ನಾನು ಇದನ್ನ ಯೂಸ್ ಮಾಡ್ತೀನಿ, ಬರೇ ಕಡಿಮೆ. ಮತ್ತು ಇದಕ್ಕೆ ಮೇನ್ ಆಗಿ ಒಂದೆರಡು ಶಾಂಪೂ ಪ್ಯಾಕೆಟ್ ಬೇಕು. ನನ್ನ ಮನ್ಯಾಗ ಈಗ ಶಾಂಪೂ ಪ್ಯಾಕೆಟ್ ಕಲಸ್ ಆಗೈತೆ, ಅದು ಒಂದು ತೊಗೊಂಬರತ್ತಾನ ಒಂದು ಕಲಸ್ ಆಗುತ್ತೆ. ಏನು ಮಾಡ್ತೀವಿ ಈಗ ಒಂದು ದೊಡ್ಡ ಚಮಚದಷ್ಟು ಸೋಡಾ ಹಾಕ್ಕೊಂತೀನಿ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಸೋಡಾ ಈಗ ಇತ್ತೀಚೆಗೆ ಭಾಳ ಖರ್ಚಾಗತೈತಿ. ಅದು ಹತ್ತು ರೂಪಾಯ್ದು ಸೋಡಾದೊಳಗೆ ಎಷ್ಟು ಕೆಲ ಕೊಡ್ರಿ ಮೊದ್ಲೇ ಯಾಕೆ ಇದು ಮಾಡಿ ಅದೇ ವಿಡಿಯೋ ಬಟ್ಟೆ ಒಗ್ಯಕ್ ಹೊರಗೆ ಕೊಡ್ರಿ. ಇವೇ ಬಿಳಿ ಅರ್ಬಿನ ಎಷ್ಟ ತಗೊಂತಾರಪ್ಪ ರೊಕ್ಕ. ಮತ್ತು ಒಂದು ಸೆಲ್ಟಿಗೆ ನೋಡ್ರಿ, ಒಂದ್ ಸ್ವಲ್ಪ ನೀರ್ ತಗೊಂಡು ಒಂದಿಷ್ಟು ಕೊಲ್ಗೇಟ ಕೊಲ್ಗೇಟ ಡೈರೆಕ್ಟ್ ಹಾಕಿರ ಗಂಟು ಗಂಟು ಹಂಗೆ ಉಳ್ಕೊಂಡ್ಬಿಡ್ತೈತಿ. ಅದನ್ನೇನು ಮಾಡ್ಬೇಕಾ, ಈ ಥರ ಸಪ್ರೇಟ್ ನೀರು ತೊಗೊಂಡು ಈ ಥರ ಬುರ್ಗ ಮಾಡ್ಕೋಬೇಕ್ರಿ. ಬುರ್ಗ ಮಾಡ್ಕೊಂಡು ಅದ್ರೊಳಗೆ ಹಾಕೋಬೇಕು. ಅಂದ್ರ ಕುಡ್ಕೊಂಡ್ಬಿಡ್ತಾ ಎಲ್ಲ ಕ್ಲೀನಾಗಿ ಹೊಂಟಾವ್. ನೀವು ಆಲ್ರೆಡಿ ಬಕೆಟ್ನಾಗ ಒಂದು ಅರ್ಧಕ್ಕರ್ಧ ಹೊಲಸು ಬಿಟ್ಟಿರ್ತಾವ ಅರಿವಿ, ಅಷ್ಟು ಚಂದ ಬರ್ತಾವ್ರಿ. ಬರೇ ಅವು ಮೈಮ್ಯಾಗ ಕೂಡ ಅರಿವೆಲ್ಲ, ಮಕ್ಕಳು ಸ್ಕೂಲ್ ಯೂನಿಫಾರ್ಮ್, ಬೆಡ್ಶೀಟ್, ಹಾಸಿಗೆಗೂ ಮಾಡ್ಬೋದು. ಆದ್ರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಬೇಕು ನೋಡ್ರಿ. ಎಷ್ಟು ಬುರುಗೈತಿ ಸದ್ಯಕ್ಕ. ನೀರನ್ನು ಭಾಳ ಹಾಕ್ಬಾರ್ದು ಫ್ರೆಂಡ್ಸ್, ನೀರು ಭಾಳ ಹಾಕಿದ್ರೆ ಉಪಯೋಗ ಇಲ್ಲ. ಬಟ್ಟಿ ಎಷ್ಟು ಅದ ಅದ್ರ ಪ್ರಮಾಣದಾಗ ನೋಡ್ಕೊಂಡು ಹಾಕ್ಬೇಕಾ. ಸೊ ಈಗ ನೋಡ್ರಿ, ಒಂದಿಷ್ಟು ಸಾಬೂನ್ ಪುಡಿ ಹಾಕ್ತೀನಿ. ಭಾಳ ಹೊಲಸದ ಅರಿವಿ, ಡೈಲಿ ಯೂಸನು ಇದ್ರೊಳಗೆ ಹಾಕ್ಬಿಡ್ತೀನಿ ನಾನು ಸ್ವಲ್ಪ ಹಾಕಮಂತ. ನಿಮ್ಮ ಅಳತಿ ಮ್ಯಾಗ ನೋಡ್ಕೊಂಡು ಬಟ್ಟೆ ಎಷ್ಟು ಅದಾವು, ಎಷ್ಟು ಹೊಲಸಾಗ್ಯಾವು ಅದ್ರ ಮ್ಯಾಗ ನೋಡ್ಕೊಂಡು ಹಾಕೋರಿ. ಸುಮಾರು ಜನರು ಇದನ್ನ ಟೆಕ್ನಿಕ್ ಯೂಸ್ ಮಾಡಾಕತ್ತೀರಿ, ವಾಟ್ಸಪ್ದಾಗ ಹೇಳಿರಿ. ಆದ್ರೆ ಹೊಸಬ್ರು ನೋಡ್ತಿರ್ತಾರ, ಕೆಲವು ಸಲ ಸ್ಕಿಪ್ ಆಗಿರ್ತೈತಿ ವಿಡಿಯೋ. ಎಲ್ಲ ಈಗ ಕುಡ್ಕೋಬೇಕ. ಇದಕ್ಕೆ ಒಂದ್ ಎರಡು ಶಾಂಪೂ ಬಕೆಟ್ ಹರಿದು ಹಾಕ್ರಿ ನಿಂಬಲ್ಲಿ ಇತ್ತಂದ್ರ, ಅರಿವಿ ಶೈನಿಂಗ್ ಹಾಕೋ, ಪಳ ಪಳ ಹೊಳಿತಾವ. ಓಕೆ, ಈಗ ಮೊದಲು ಪ್ಯಾಂಟ್ ಹಾಕ್ತೀನಿ, ಆಮೇಲೆ ಮ್ಯಾಗ ಬಿಳು ಶರ್ಟ್ ಲೈಟ್ ಕಲರ್ ಅದಾವಲ್ರಿ, ಅವ್ರಿಗೆ ಭಾಳ ಇಷ್ಟ. ಉಲ್ಟಾ ನಾನೇ ಅವ್ರಿಗೆ ಚಾಯ್ಸ್ ಮಾಡ್ತೀನಿ ಲೈಟ್ ಕಲರ್ ಶರ್ಟ, ಬಟ್ ಒಗ್ಯಾಕ ಸ್ವಲ್ಪ ಕಷ್ಟ. ಈ ಥರ ಮಾಡಿದ್ರೆ ಅದನ್ನು ಆಗಲ್ಲ ಬಿಡ್ರಿ. ಏನೇ ಮಾಡಿದ್ರು ಮನೆ ಪ್ರೀತಿಯಿಂದ ಮಾಡ್ಬೇಕು ಹೆಣ್ಮಕ್ಳು. ಬೇಸರ ಆಗುತ್ತ, ಕಂಡಪಟ್ಟಿ ಬೇಸರ ಆಗುತ್ತ. ಏನ್ ಮಾಡೋದು, ಬಿಡುಗಡೆ ಇಲ್ಲ, ಮಾಡ್ಲೇಬೇಕು. ಪಿಲ್ಯ ಇವಾಗ ಅವನು ಇವಾಗ ಸಿಂಗಾರ ಆಗ್ಯಾನ್ರಿ. ಯಾಕಂದ್ರ ಬನೀನ ಪಿಲ್ಲಂದ ಒಂದು ಲೈಟ್ ಕಲರ್ ಇದು.
ಫೋನ್ ಅದ.
ಸೊ ಓಕೆ, ಇದಿಷ್ಟು ಮಾಡಿ ಇದನ್ನ ಅರ್ಧ ತಾಸು, ಒಂದ್ ತಾಸು, ಎರಡ್ ತಾಸು ಬಿಡ್ಬೋದು. ಬಿಟ್ಟು ಒಗಿತೀನಿ. ಫೇಕುಕ ಕ್ಯಾಚ್ ಕ್ಯಾಚ್ ಪಕಡ್ತಾ ಕೈ ಡೋಕರ್ ಪಡ್ತಾ ಸರಕ್ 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 ಸರಕ್. ಆಯ್ ಕಡೆ ಮಿಸ್ ಮಾಡ್ಕೊಂಡು ಹೋಗಿದ್ದು. ಹಾ, ಹಂಗೆ ಮಾಡ್ರಿ, ಬಿಟ್ಟು ಬರ್ರಿ. ಅವಲ್ಲ ಒಬ್ಬನೇ ಕುಂದ್ರಲಕ್ಕ. ಸ್ಕೂಲ್ ಬಿಟ್ಟ ಮ್ಯಾಗ ಮತ್ತು ಅವನಿಗೆ ಸ್ವಲ್ಪ ಆಟ ಆಡ್ಬೇಕು ಅನಿಸ್ತದ್ರಿ. ಲಗುಟ್ ಬಂದು ರಿಕ್ಷಾದಾಗ ಕುಂದ್ರಲ್ಲ ಅಂತ ಅದಕ್ಕೆ ಅವರು ಹುಡುಗಾಟ ಮಾಡತ್ತಾರ. ಸೊ ಆಯ್ಕಡೆ ಬಿಟ್ಟು ಹೋಗಿದ್ರು, ಅದಕ್ಕೆ ಮ್ಯಾಗಿಂದ ಒಕ್ಕಟ್ಟೆ ನೋಡ್ರಿ. ಸೊ ಈ ಕಡೆಗೆ ನಮ್ಮದು ಒಳಗಡೆ ಬರೋ ಹಾದಿ ಇರೋದ್ರಿಂದ ಏನಾದರೂ ಮಿಸ್ ಆದರೂ ಕೆಳಗಡೆ ಇದು ಮಾಡ್ಬೋದು. ಯಪ್ಪ ಬಿಸಿಲು, ಇಷ್ಟು ದಿನ ಬಿಸಿಲಿಲ್ಲ ಅಂತಿದ್ವಿ, ಈಗ ಅದೇ ಬಿಸಿಲು ಬೇಸರದಂಗೆ ಆಗತೈತಿ. ಜನ್ಮಿಗೆ ಮನುಷ್ಯರಿಗೆ ಏನಾರ ಆದ್ರೂ ಸಮಾಧಾನ ಇರುತ್ತೆ ಹೇಳ್ರಿ. ಹೆಚ್ಚಾದ್ರೆ ಹಂಗೆ, ಮತ್ತು ಇಲ್ದಾಗ ಅದ್ರ ಅಪರೂಪ ಅಂತ ಅನಿಸ್ತೈತಿ, ಇದ್ದಾಗ ಬೇಸರ ಅಂತ ಅನಿಸ್ತೈತಿ. ಮನುಷ್ಯ ಇರಲಿ ವಸ್ತು ಇರಲಿ ಹಾಗೆ ಅವು ನೋಡ್ರಿ, ಹೌದಿಲ್ರಿ? ಇದು ಗಿಡ ನೋಡ್ರಿ ಫ್ರೆಂಡ್ಸ, ಚೆನ್ನಾಗಿ ಬರತ್ತದ್ರಿ ಮೊದ್ಲಿನ್ಕಿನ್ನ, ಪರವಾಗಿಲ್ಲ. ಇಷ್ಟು ಎತ್ತರ ಆಗೈತೆ ನೋಡ್ರಿ. ಬ್ರಹ್ಮಕಮಲ್ ರೀ ಇದು.
ಫ್ರೆಂಡ್ಸ, ನೆಕ್ಸ್ಟ್ ಡೇ ಈ ಬ್ಲಾಗನ್ನು ಇದರೊಳಗನೆ ಕಂಟಿನ್ಯೂ ಆಗಿ ತೊಗೊಳಕತ್ತೀನಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ನಾನು ಅಡುಗೆ ಭಾಳ ಮಾಡೋಂಗಿಲ್ಲ, ಅಂದ್ರೆ ನಾಷ್ಟ ಮಾಡ್ತೀನಿ, ಅದಾದ್ಮೇಲೆ ಚಹಾ ಕುಡಿದು ಮತ್ತು ಮಕ್ಕಳಿಗೆ ಪಲ್ಯ ಮಾಡಿ ಆಮೇಲೆ ಚಪಾತಿ ಮಾಡಿ ಬುತ್ತಿ ಕಟ್ಟಿಬಿಡ್ತೀನಿ. ಅದು ಹತ್ತುವರೆ ಹನ್ನೊಂದು ಗಂಟೆ ಸುಮಾರು. ಬಟ್ ಇವಾಗ ಎಂಟುವರೆಗೆ ಪಲ್ಯ ಮಾಡಕತ್ತೀನಿ. ಯಾಕಂತೇಳಿ ಹೇಳ್ತೀನಿ ನಿಮ್ಗೆ, ಇಲ್ಲ ನೆಕ್ಸ್ಟ್ ವ್ಲಾಗ್ದಾಗರೆ ಹೇಳ್ತೀನಿ. ಈಗ ಎಣ್ಗೆ ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಬದ್ನಿಕಾಯಿ ಹಿಂಗೆ ಹುರ್ಕೊಂಡಿನಿ ರೀ, ತುಂಬ ಇದು ಮಾಡಂಗೆ. ಎಣ್ಣೆಯೊಳಗೆ ಜೀರಿಗೆ ಸಾಸ್ವೆ ಹಾಕಿ, ಕೆಂಪು ಮಸಾಲೆ ಖಾರ ಒಂಚೂರು ಒಂದು ಚಿಟಿಗೆ ಅರ್ಶಿಣ ಪುಡಿ ಹಾಕಿ, ಬೆಳ್ಳುಳ್ಳಿ ಹಾಕೀನಿ ರೀ ಜಜ್ಜಿ, ಬದ್ನಿಕಾಯಿನ ಹಾಕಿ ಸ್ವಲ್ಪ ಹಿಂಗೆ ಎಣ್ಣೆಗೆ ಫ್ರೈ ಮಾಡ್ಕೊಂಡೀನಿ. ಅದಾದ್ಮ್ಯಾಗ ಶೇಂಗದ ಪುಡಿಗೆ ಉಪ್ಪು, ಮಸಾಲೆ ಖಾರ, ಒಂಚೂರು ಅರ್ಶಿಣ ಪುಡಿ, ಆಮ್ಯಾಗ ಹುಂಚಿ ಹುಳಿ ಹಾಕಿ ಈ ಥರ ಮಾಡ್ಕೊಂಡೀನಿ ರೀ. ಇದು ತುಂಬ್ಗೈಗೆ ಇದಕ್ಕೊಂಚೂರು ನೀರು, ಅಂದ್ರೆ ಬದ್ನಿಕಾಯ್ದು ತುಂಬಬೇಕಂತ ಅಂದ್ಕೊಂಡೆ, ಬಟ್ ಟೈಮ್ ಇದಾಗಲಿಲ್ಲ. ಹಾಗಾಗಿ ಈಗ ಡೈರೆಕ್ಟ್ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಇದ್ರಾಗ ಹಾಕ್ಬಿಡ್ತೀನಿ ರೀ. ಇದಕ್ಕೆ ಕುದಿಯೋಕೆ ಎಷ್ಟು ಬೇಕಲ್ಲ, ಗ್ರೇವಿ ನಮ್ಗೆ ಎಷ್ಟು ಬೇಕೋ ಅದ್ರ ತಕ್ಕಂಗೆ ನೀರು ಹಾಕಿ ಕುದಿಸೋದು ನೋಡಿರಿ. ಈ ಕಡೆ ನಾಷ್ಟ ಆಲ್ರೆಡಿ.
ಫ್ರೆಂಡ್ಸ, ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನಿಮಗೆ ನಾನು ನೆಕ್ಸ್ಟ್ ಲಾಗ್ದೊಳಗೆ ನಾನು ಮತ್ತೊಂದು ಹೊಸದ ಒಂದು ಉಳಿತಾಯದ ಒಂದು ಉಳಿತಾಯ ಅನ್ನೋದಕ್ಕಿಂತ ಒಂದು ನನ್ನ ಒಂದು ಎಫರ್ಟ್ಗೆ ಆದಾಯವನ್ನು ಮಾಡುವಂಥ ಕೆಲಸ ಮಾಡೋಕ್ಕೆ ಹೋಗಿದ್ದೆ. ಹಾಗಾಗಿ ಫುಲ್ಲು ಒಂಥರ ಸುಸ್ತಾದಂಗೆ ಅಂತ ಅನ್ಸಕತ್ತಿತ್ತು. ಬೇರೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಜೀವನದೊಳಗೆ ಏನಾದರೂ ಒಂದು ಮಾಡ್ತಾನೆ ಇರ್ಬೇಕು. ಸೊ ಬರುವಂಥ ಒಂದು ಸವಾಲುಗಳ್ನ ಎದುರಿಸ್ತಾ ಹೋಗಿದ್ವಿ ಅಂದ್ರೆ ದೇವ್ರು ನಮ್ಗೆ ಸದಾ ಬೆಳಕನ್ನು ನಮ್ಮ ಜೀವನದೊಳಗೆ ಕೊಡ್ತಾನಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ನನಗೆ ಹೆಲ್ಪ್ ಮಾಡ್ಬೇಕಂತ ಅನಿಸ್ತೈತಿ, ನನಗೆ ಸೀರೆ ಯಾರು ತೊಗೊತೀರಿ ಅವರು ನನಗೆ ಹೆಲ್ಪ್ ಮಾಡ್ದಂಗಂತ ನಾನು ನಿಮಗೆ ಹೇಳ್ತೀನಿ. ಸೊ ಹಬ್ಬಕ್ಕಾಗಲಿ ಯಾರಿಗಾರು ಕೊಡೋಕ್ಕಾಗಲಿ ನಿಮ್ಗೆ ಸೀರೆ ಅವಶ್ಯಕತೆ ಇತ್ತಂದ್ರೆ ನನ್ನ ಕಡೆಗೆ ನೀವು ತೊಗೋರಿ. ಹೆಂಗೋ ನೀವು ತೊಗೊಳೋದಿರ್ತೈತಿ, ಬಟ್ ಬೇರೆ ಕಡೆ ತೊಗೊಳೋದು ನನ್ನ ಕಡೆ ತೊಗೊಂಡ್ರೆ ನನಗೂ ಒಂದು ಹೆಲ್ಪ್ ಆಗ್ತೈತಿ. ನಾನು ಸಾಕಷ್ಟು ಎಫರ್ಟ್ ಪಡ್ತೀನಿ ನನ್ನ ಲೈಫ್ಗೋಸ್ಕರ. ಸೊ ಸೀರೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ bye, thank you so much.